ಏ ಬಿರು ಚೈತನ್ಯ, ಬಿರು, ಇವ್ಳು ಸರಿಯಾಗಿ ಆಡ್ತೀನಿ ನೋಡು. ಓಹೋ, ಏನೋ ನಾನು ತೈಲಂತ ಗಿತ್ತ ಇವಳು ಜೋರ್ ಮಾತಾಡಲ್ಲ. ಏ ತೇವ, ಬಿಡೆ. ನೋಡಿ, ಇವಂತು ಸರಿಯಾಗಿ ಆಡ್ತೀನಿ ನೋಡು. ನಮ್ಮ ಮನೆಕ ಬಂದು ನಂಗೆ ನೋಪಾತಾನೆ ಇವನು. ಎತ್ತಿಡ್ಬೇಕು ಇವಂಕ ದುರಂತಡ. ಏಯ್, ಬ್ಯಾಟಿ ಮಾತಾರಿ ಅಂದ್ರೆ ನೋಡ. ಅಂತತೆ, ಅಂತತೆ. ಏಯ್, ದಗಲ ಆಡೋದು, ಯಾಕ ದಗಲ ಆಡ್ತೀರ ನೀವು? ಇವಳೆ ಬೈಕ್ ಬಂದನ್ನೆಲ್ಲ ಮಾತಾಡ್ತಾವಳೆ ಇವಳೆ ದುರಂತಡ. ದಾಟಿ ಉಳ್ಕ. ಏಯ್, ಯಾರಕ್ಕ ದುರಂತಡ ಅಂತ ಹೇಳೋದು? ಯಾರಕ್ಕ ದುರಂತಡ ಅಂತ ಹೇಳೋದು? ನೀನಿತ ದುರಂತಡ. ದಾಟಿ ಮಾತಾರಿ ಅಂದ್ರೆ ಚೆನ್ನಾಗಿರಲ್ಲ ನೋಕ. ಮಾತಾಡ್ತೀಯ? ಮಾತಾಡ್ತೀಯೇನೆ? ಮಾತಾಡ್ತೀಯ? ಹ? ಮಾತಾಡ್ತೀಯ? ಮಾತಾಡ್ತೀಯೇನೆ? ಮಾತಾಡು, ಮಾತಾಡು, ಮಾತಾಡೆ, ಮಾತಾಡು. ಇನ್ನೊಂದ್ ತರಿ ಏನಾರ ಮಾತಾಡಿದಿ ಅಂದ್ರೆ, ಅಯ್ಯೋ, ನಮ್ಮನ್ನ ಬಾ. ಇರು ಚೈತನ್ಯ, ಇವಂತ ನೋಡಿ, ಇವತ್ತು ಅಲ್ಲಿಲೆಲ್ಲ ಹುಚ್ಚಾಬಿಡ್ತೀನಿ. ನಮ್ಮನೆಗೆ ಬಂದು ನನ್ನ ಒಯ್ಯತ್ತು ಧೈರ್ಯ ಬಂದ್ಬಿಟ್ಟೈತೇನೋ ನಿಂಕ? ಆ? ಅದು ನಮ್ಮನೆಗೆ ಬಂದು ಧೈರ್ಯ. ಇರೋ, ನಿನ್ನ ಅಂತೂ ಸುಮ್ಮನೆ ಬಿಡಲ್ಲ ನಾನು, ಇರು. ನನ್ನ ಹೊಟ್ಟೆ ನೀನು. ಏನೋ ಅಂತ ತಬ್ಬ ದಾಟ ಅಂತ ಬದಾಡಿ ಅವಳು. ಏ, ಬಾಲೆ, ತಾಲನ್ಯ ಬಾ. ತಾಲನ್ಯ ಬಾಲೆ ಬೆಲ. ಇರು, ನಮ್ಮ ಅಪ್ಪ ಬಲ್ಲೆ ಏಳ್ತೀನಿ, ಇರು. ಇರು, ನಮ್ಮ ಪಪ್ಪ ಬಲ್ಲಿ ನಿಂಗೆ ಬೀಳ್ತವೆ, ಏತಲ್ಲ, ಇರು. ನಮ್ಮ ಪಪ್ಪ ತುಳಿಕೆ ಅಲ್ಲ ನೀನು ಹೋಗೋದು, ನಮ್ಮ ಪಪ್ಪ ತೆತ್ತಿ ನೀರು ಏತಲು ಬೀಳ್ತವೆ ನಿಂತ. ಏ, ಏನದು? ಬಿತ್ತರೆ ನೋಡು ಈ ಕಡೆ ಅಲ್ಲಿಲೆಲ್ಲ ಉಯ್ಯೋಕ. ಮುತ್ತಳೆ ಬಾಯಿ ಮುತ್ತ ನೀನ. ಗೆರ್ಗೆರ್ತಿ ಮನ, ಗೆರ್ಗೆರ್ತಿ ಮನ, ಗೆರ್ಗೆರ್ತಿ ಮನ. ಏಯ್, ಹೋಗಲೇ, ನಿಮ್ ಮನೆಕ ಹೋಗಿ, ಇದು ನಮ್ಮದು ಮನೆ. ಲೈ, ಮುತ್ತಳೆ ಬಾಯಿ ಲೈ. ಅಯ್ಯೋ, ನಮ್ಮ ಇದೇನಿದು, ಒಬ್ಬರ ತಲೆ ಒಬ್ರು ಇಕ್ಕೊಂಡು. ಏನಾತ? ನಮ್ಮ, ನಾವು ಹೋಗಿದ್ದು ನನ್ನ. ನಾವು ಹೋಗಿತ್ತವನೆ. ಯಾಕಪ್ಪ ನಮ್ಮ? ಚಪಾತಿ ಅತ್ತೆ, ಏನೇನೋ ಬೈತಾಳೆ ನನ್ನನ್ನ. ನಮ್ಮನೆ ಇದು, ನಮ್ಮನೆ ಇದು ಅಂತ. ಅದೇ? ಆ? ಹೌದಾ? ಅವಳು ನಿಮ್ಮ ಮಾಮನಲ್ಲ? ಅವಳು ಯಾವ ಮಾಮನ ನಂಗ ನೀನು ಅಲ್ಲೇ. ಲಮ, ನೀನ್ ಹೋಗ್ ನೀನು. ಎಲ್ಲರೂ ಬಂದಿದ್ದವರು ನೋಡಿ, ಇವನಿಗೆ ಎಡಗಡೆ ತಿಮ್ಮನ ಅಂತಾಳೆ ನನ್ನಲ್ಲಮ್ಮ. ಅಯ್ಯೋ ತಡಮ ಹೇಳಮ್ಮ ಹೇಳಮ್ಮ.
ಬಂದ್ಬಿಟ್ಟನೆ.
ವ್ಯಾಪಾರಿ ಹೇಳ, ನಾನು ಹುಚ್ಚಂತ ಹೇಳೇನೆ, ಯಾಕೆ ಹುಚ್ಚಿರೋದು ನೀನು?
ಇಲ್ಲಿ ಬಿಡು.
ನೀವೆಲ್ಲನೂ ಮನೆಕ ಓಡ್ ನೀವು. ಗೆಡಗಡತೆ ಮನ, ಗೆಡಗಡತೆ ಮನ, ಗೆಡಗಡತೆ ಮನ. ಥು. ಮನ ಮತ್ತೆ ಎಂದಳೆ ಹೋಯ್ತೆ ನೀನ. ಥು, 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 ಥು. ಅಯ್ಯೋ ತಡಮನಪ್ಪ, ಏನ ಇಂತಿದ ತಡೆಯ. ಥು, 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 ಥು. ಥು, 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 ಥು. ಏಯ್, ಅಡೆ ತುನ್ನಾಡ ಬಾ ನಮ್ಮ ಮನೆಗ್ ನಾವ. ಕೊಕ್ಕ ಕೋಳಿಯೇ, ಗಂಬತ್ ಕೋಳಿಯೇ. ಯಾರನ್ನೇ ಗಂಬತ್ ಕೋಳಿ ಅಂತ ಹೇಳೋದು ಚೈತನ್ಯ. ಯಾರನ್ನ ಅಂತ ಹೇಳೋದು ನೀನು? ಇನ್ನೇನೆ ಅಂತ ಹೇಳೋದು? ಥು. ನೀನಲ್ಲೇ ಗಂಬತ್ ಕೋಳಿ. ಥು, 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 ಥು. ಥು, ಥು, ಥು.
ಅಯ್ಯೋ, ಏನ್ರ ಇದು ಗಲಾಟೆ? ಅಮ್ಮ, ಈ ಮಕ್ಕಳ ಸಂತೆ ಇದು, ಮಕ್ಕಳ ಸಂತೆ ಆಗೋಗ್ಬಿಟ್ಟದೆ.
ಏ,
ನೀನು ಬಜಾರಿ ನೀನು. ಅವನೇನೋ ರೇಗಿಸುತ್ತೀಯ, ಅದಕ್ಕೆ ನಿಂಗೆ ಬಿತ್ತವೆ ಏಟುಗಳು. ನೀನೇನ್ ಕಡಿಮೆನೇ ಹೇಳ ನೀನು? ಬಜಾರಿ ನೀನು.
ಏ, ಅಚ್ಚ ನೀನು. ಆತರ ನೀನು ಅಚ್ಚ ಆಯ. ಓ, ನಮ್ಮನೆ ಎತ್ತು ನಿಂಕ, ನಾವೆಲ್ಲ ಕಮ್ಮಿ ನಿಂಕ. ಒಂದಂತ ಬೆನ್ನ, ಒಂದಂತ ತುನ್ನ. ಏನ ಬುದ್ಧಿ ನಿನ್ನದ? ಓ.
ಅಯ್ಯೋ, ಒಂದ್ ಕಣಕ್ ಬೆಣ್ಣೆ, ಒಂದ್ ಕಣಕ್ ಸುಣ್ಣ ಏನಿಕ್ಕಿಲ್ಲ, ಎಲ್ಲ ಮೊಮ್ಮಕ್ಳು ಒಂದೇ ನಂಕ.
ನಿಮ್ಮ ಅಮ್ಮ ನಿನ್ ತಗೊಂಡ್ ಹೋಗ್ ನೀ ಮನೆಗ. ಹೇಳಮ್ಮ, ಅವ್ರ ಕತೆ ಇಲ್ಲೇ. ಇವಾಗ ನಿನ್ ಮನೆಗೆ ಹೋಗ್ತಾ ಇದ್ದೇನೆ.
ಹ್ಞೂ, ಹೋಗ್ಬೇಡ.
ಹೇಳಮ್ಮ. ನಗು ಒಬ್ಬನೇ ಬಾಧ ಬಿತ್ತವನಲ್ಲಿ ಬೀನ್ತೆಲ್ಲ ನಾವು ಒಣೋಬಿತ್ತವೆ, ಬಲ್ದೋಗ್ಬಿತ್ತವೆ. ಇವಾಗ ಒಂದ್ ಮೂಟೆ ತಿತ್ತಿಡೆ ಅಷ್ಟೇ ಆಯ್ತು. ಇವಾಗ ಅದೇನೋ ತಿವನ್ನ ತಿಳಕ ಅಂತ ಮನೆ ತಿಳ್ಕ ಓನ ಅವ್ರ ಮನೆ ತಿಳ್ಕ ಗಡ್ತಿತ್ತು ಅವ್ರ ಮನೆ ತಿಳ್ಕ. ಒಂದ್ ಎರಡ್ ದಿವಸ ಇಲ್ಲೇ ಇಡಲೆ ಮತ್ತೆ ನಾನು ಹೋಗ್ಕೊಂಡು ಅದನ್ ಬಿಡಿ ಬಿಡ್ನ ತಿತ್ತ ಬಿತ್ತಿರೆ. ಹಾ, ನಾಳೆ ಶನಿವಾರ, ನಾಳುದ ಭಾನುವಾರ, ಎರಡ್ ದಿನಕ್ಕೆಲ್ಲ ಅಂತ ತಿತ್ತ ಬಿತ್ತಿರೆ. ನಂಗ ಗುಂದರಮ್ನ ಮನೆ ಐತಲ್ಲ ನೋಕಂತಲೆ.
ಯಾರನ್ನ ಕೂಲರ್ ನಾನು ಇಟ್ಕೊಳಕ್ಕಾಗಲ್ಲೇನೆ?
ನಾನ್ ನೋಡಿದ್ರೆ ಕೂಲರ್ ತಿತ್ತಾಳಲ್ಲ ಅಮ್ಮ. ಏನ್ ಮಾಡೋದು? ನಾವೇ ತಿತ್ತಾಡ್ತೀವಿ ನೀನೊಂದ್ ಇಡಲ್ಲಮ್ಮ, ಒಂದ್ ಎರಡ್ ದಿನ ತಾತೋ.
ಎಲ್ಲ ನೋಡ್ಕೊಂಡ್ ಬಿಡು, ಇರ್ತೀನಿ. ಹೋಗಿ ಹೋಗಿ ನನ್ನ ಮಕ್ಕಳು ನೋಡ್ಕೊಂತೀನಿ. ಅದು ಬೇರೆ ನೀ ಅಕ್ಕಪಕ್ಕ ಸರಿ ಇಲ್ಲಮ್ಮ, ಸರಿಲ್ಲ ಜನಗಳು. ಚೂ, ಬಾಯಿಗಳು ಸರಿಲ್ಲ, ಕೈಗಳು ಸರಿಯಿಲ್ಲಮ್ಮ.
ಹೇಳಮ್ಮ, ಅದೇ ದಿದುಳು ನಂಕ. ಅಲ್ಲಿ ಬಿತ್ತಿಲ್ ಬೇಡ, ಮತ್ತೆ ಜೊತೆ ಕರ್ಕೊ ಹೋಗಕ್ಕಾಗಲ್ಲ. ಮನೆಗೆ ಅವಿತ್ತು ತೋಡೆ ಏನಂದ್ರೆ ಅದೇ ಯಾಕೊಂಡ್ ಓದ್ತಾಯ್ತಡೆ.
ಹ್ಞೂ, ಎಲ್ಲ ನೋಡ್ಕೊಂಡ್ ಬಿಡು, ಇರ್ತೀನಿ ಬಿಡು. ಅಲ್ಲಿ ಏನು ಕೆಲಸ ಇಲ್ಲ, ಮೂರು ಜನ ಅವ್ರೆ ಮಾಡ್ಕೊಂತಾರೆ.
ಇಚ್ಚೇನಲ್ಲ ಮಂಗಡೆ.
ಹ್ಞೂ, ಇರ್ತೀನಿ ಬಿಡು. ಈ ಮಕ್ಕಳೆಲ್ಲ ಇಲ್ಲೇ ಆಡ್ಕೊಂಡಿರ್ತವೆ, ಅಲ್ಲಿ ಅವ್ರ ಮನೆ ಕೆಲಸ ಮಾಡ್ಕೊಂತಾರೆ ಬಿಡು, ಇರ್ತೀನಿ.
ನಮ್ಮ ಪಾಪನ್ ತಾತನು ನಮ್ಮ ಪಕ್ಕದ ಮನೆ ಬಡಮ್ನ ಓಡಾಡ್ತಾಡಂತಲ್ಲೇ.
ಹಾ, ಓಡೋಗೋರಂತೆ. ಈ ವಯಸ್ಸಿನಾಗ ಏನು ಬಂದಿರೋದು ಅವ್ರಕ ಬರಬಾರ್ದು. ಚೂ, ಗೊಬ್ಬ ಮುಂಡೆವ.
ಎಲ್ಲರ ಓಡಾಕಂದೆ ಬಿಡು.
ಇರೇ, ಕಾಪಿ ಕಂಬತ್ತೀನಿ.
ಯಾರು ಇರಲ್ಲಮ್ಮ, ನಗು ಬೆಳ್ಳೆ ಆಮೇಲೆ ತುರಿಯನ. ಯಾಕಲ್ಲ ಇಂತಿ ತಾತಾಡೋದು? ಲೇ ಅದೇ ನಾವು ಇದೇನು ತಪ್ಪ ಮಾಡ್ಕೊಂಡಿದೆ, ಇವಳು ತಂಡಿ ತುತ್ತಾವ್ಲೆ. ಅಮ್ಮ, ಒಯ್ಯನೆ ನನ್ನ ನಾಮ ಕಳ್ಳಚಲೆ ಅಣ್ಣಯ್ಯ ಮಗ ನಾವ್ನೆ.
ಬರ ಇಲ್ಲೇ, ಈ ಬೆಳಕಲ್ಲ ಅದೆಷ್ಟು ಹಾಕೋದು ನೋಡ್ಸ್ ಬರೇ.
ನಮ್ಮ ಅಣ್ಣಯ್ಯ ಎಳೆ ಬಳ್ಳೆ ನಿಮ್ ತಲೆ ಮಾತಾಡನೆ ಬಿಟ್ಟನ್ ನೋಡ್ತಾ ಇರೋ. ಬಲ್ಲೆ ಹೂವ ಎಲ್ಲ ಹೂವ ನೀನ. ಓ, ಇವಳು ನೋಪಕ್ಕ ಬಂದ್ಬಿಟ್ಟಳು ನಮ್ಮ ಮೇಲೆ. ತಾಳುವಿಲ್ಲ ಇವಳು ನೋಪು. ಅಮ್ಮ, ನನ್ನಲ್ಲಿ ಹೂವ ನಾವು ನಮ್ಮ ಮನೆಕ. ಓ, ನಮ್ಮ ಅಣ್ಣನ್ ಬರ್ತಾಳೆ ಅಂತ ನೀವೆಲ್ಲ ದಿದಿರ್ ಬಿಟ್ಟು ಓದ್ತಾ ಇರೋದಾ? ಏನೋ ನಿಮ್ಮ ಅಣ್ಣ ಐತೆ, ಏನೋ ಕೊಂಬಳಿ ಕಂತಾನೆ ನಿಮ್ಮ ಅಣ್ಣನ? ಓ, ನಿಮ್ಮ ಅಣ್ಣನ? ಅಣ್ಣಯ್ಯ, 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 ಬಾ ಬಾ, ಅವರೆಲ್ಲ ನೋಡು ನನ್ನ ಎಂದಂತವಳೆ, ಬಾ ಅಣ್ಣಯ್ಯ. ಬರ್ತಾಳೆ ಇಲ್ಲಿ ನಮ್ಮ ಅಣ್ಣಯ್ಯನ. ಏನ್ ಕಾರುಣ್ಯ? ಅಣ್ಣಯ್ಯ, ಬಾ ಇಲ್ಲಿ, ಇವರೆಲ್ಲ ನನ್ನನ್ನ ಹೊಡಿತಾವ್ರೆ, ಬಾ ಅಣ್ಣಯ್ಯ. ಯಾಕೆ ನಮ್ಮನ್ನ ಹೊಡಿತಿರೋದು? ಅವಳ ಹೊಡಿತ ಜಲಕ ಬಂದಿಡೋದು. ನಾವು ಹೋಗ್ತೀವಿ ನಿಮ್ಮ ಮನೆಗೆ, ಇನ್ನ ಬರಲ್ಲ ನಾವು. ಬಾ ಅಂತ ತೂತಾಡೋದು ಯಾರೋ ನಿನ್ನ? ಯಾರು ತೂತಾಡ ಹೇಳೋ ಬಾ ಅಂತ. ಓ ಮಣಕ, ನರಿ ನಾಮ ನವ ನನ್ನವ. ಚೈತನ್ಯ, ನರಿ ವಾನ. ಏನು ಮಾಮ? ಬೇಜಾರು ಮಾಡ್ಕೊಂಡ್ರೆ ಬಿಡು, ಸುಮ್ಮನೆ ಜಗಳ ಆಡಿರೋದು. ನೀನು ಬೇಜಾರು ಮಾಡ್ಕೊಂಡ್ರೆ. ಏ ಅಣ್ಣಯ್ಯ, ಸುಮ್ಮನೆ ಅಲ್ಲ ಜಗಳ ಆಡಿರೋದು, ನಿಧಾನ ಜಗಳ ಆಡಿರೋದು. ಓಲೆ ಬಿಡು ಅವರೆಲ್ಲರೂ. ಓಕೆ ಮಣಕ, ಇಲ್ಲ ಇಚ್ಛೆ ನೀನು ಓಕೆ ನಾನ. ಆಯ್ತು, ಹೋಯ್ತೆ ಬಾ. ಹಾ ಬಾಬಾ ನೀನ. ಅಲ್ಲ ಅಣ್ಣಯ್ಯ, ಬಾಯಿ ಮುಚ್ಚೊಂದಿಡಬೇಕು ನೀನು. ಓಹೋ, ಅವಳು ಎಂತವಳು ಗೊತ್ತಾ ನಿಂತ? ಎಂತವಳ ಅವಳೆಲ್ಲರೂ ಒಳ್ಳೆಯವರು. ಅಣ್ಣಯ್ಯ, ನನ್ನ ಒಳ್ಳೆಯವರು ಅವರೆಲ್ಲರೂ. ಅಯ್ಯೋ ಟಮಾಟ ಬಿಡು, ಯಾಕ ಬೇಜಾರು ಮಾತಂತ್ಯ?
ಸಾಕೆ ಸಾಕೆ, ತರಕಾರಿ ಸಾಕ್ ಬಿಡು. ಅದೇನು ಹಂಗೆ ಕೊಯ್ದು ಕೊಯ್ದು ಆಗ್ತೈತ್ಯಾ?
ಎದ್ದತ್ತಿನ ಮರನ್ಲಮ್ಮ.
ಎಷ್ಟರ ಗಟ್ಟಿಗೆ ಅನ್ಕ, ಒಂದಿಷ್ಟು ಕಳ್ಳೆಪಪ್ಪ ಹಾಕಿದ್ರೆ ಗಟ್ಟಿ ಸಾರು ಆಯ್ತು.
ಏ, ದಿನ ತಲೆ ಪಾಪ ಮರನೆ ನಟ್ಟ ಎಲ್ಲ ತೋಟದ ಅಂತ ಅನ್ನೋದು ಹೇಳಿದ್ದು.
ಏ, ಒಂದಿಷ್ಟೇ ಎಷ್ಟು ಅಕ್ಕ, ಖಾರ ರುಬ್ಬೋಗ್ ಏನಾಗಲ್ಲ, ಸಾರು ಬಂದ ಬರ್ತದೆ.
ಹೌದಾ?
ಹ್ಞೂ.
ಬೇಜಾರು ಮಾತವ್ರ ಕಾರುಣ್ಯ ಒಳ್ಳೆಯವಳ ಅವಳು, ದಾನಿ ಅವಳು. ಅವಳು ಕೋಪ ಬಂದ ಹಂಗೆ ಮಾತಾಡೋದು. ಹ್ಞೂ ಮಾಮ, ತಡಿ. ಅಣ್ಣಯ್ಯ, ಏನು ಅವಳು ಮುಂದೆಲ್ಲ ನನ್ನನ್ನ ಹಂಗೆ ತೆಗಿಯ ನೀನು? ಕೋಪ ಮಾಡ್ಕೊಂಬೇಡ ಕಾರುಣ್ಯ, ತಾಮೆ ತಾಮೆಯಿಂದ ಇರಬೇಕು. ಅಣ್ಣಯ್ಯ, ನಂತ ಕೋಪ ಬರ್ತಾರ ನೀನು. ಮುಂದುವರಿಯುವುದು.